ಕಾಂತಾರ ಚಿತ್ರದಲ್ಲಿ ತೋರಿಸಿರುವಂತಹ ಪಂಜುರ್ಲಿ ದೈವ ನೀವೆಲ್ಲ ನೋಡೇ ಇರ್ತೀರ. ಆದರೆ ಆ ದೈವದ ಅಸಲಿ ಸತ್ಯವೇನು? ಆ ದೈವ ಎಷ್ಟು ಶಕ್ತಿಯನ್ನು ಹೊಂದಿದೆ, ಎಂತೆಂಥ ಪವಾಡಗಳನ್ನು ಮಾಡುತ್ತೆ ಅಂತ ಕೇಳಿದ್ರೆ ಇಂದಿನಿಂದಲೇ ನೀವು ಕೂಡ ಆ ದೇವರ ಭಕ್ತರಾಗುತ್ತೀರಾ. ತುಳುನಾಡಿನ ದಟ್ಟ ಕಾಡುಗಳಲ್ಲಿ ಅಲ್ಲಿ ನಂಬಿಕೆಯು ನೃತ್ಯ ಮಾಡುತ್ತದೆ. ಡೊಳ್ಳಿನ ಶಬ್ದದಲ್ಲಿ ದೈವಗಳು ಇಳಿಯುತ್ತವೆ. ಅಲ್ಲಿ ಹುಟ್ಟಿದ ದೈವ ಪಂಜುರ್ಲಿ. ಕ್ರೋಧದಲ್ಲಿಯೂ ಕರುಣೆಯಿರುವ ಅರಣ್ಯದ ರಕ್ಷಕನಾದ ಈ ದೈವದ ಕತೆ ಇಂದು ನಿಮಗೆ ಹೇಳ್ತೀನಿ. ಹಿಂದೂ ಪುರಾಣದ ಪ್ರಕಾರ ಶಿವ ಮತ್ತು ಪಾರ್ವತಿಯರ ಆನಂದದ ಉದ್ಯಾನದಲ್ಲಿ ಕಾಡು ಹಂದಿಯೊಂದು ಸತ್ತು ಹೋಯಿತು ಮತ್ತು ಅದರ ಮರಿಯನ್ನು ಪಾರ್ವತಿ ತನ್ನ ಮಗುವಾಗಿ ತೆಗೆದುಕೊಂಡಳು. ಆದರೆ ಈ ಎಳೆಯ ಹಂದಿ ಬಹಳ ವಿನಾಶಕಾರಿಯಾಗಿತ್ತು. ಬೆಳೆದು ಶಿವ ಅದನ್ನು ಕೊಲ್ಲಲು ನಿರ್ಧರಿಸಿದನು. ಆದರೆ ಪಾರ್ವತಿ ದೇವತೆ ಹಂದಿಯನ್ನು ಪ್ರೀತಿಸುತ್ತಿದ್ದಳು. ಅವಳು ತನ್ನ ಸಾಕುಪ್ರಾಣಿಯನ್ನು ಕೊಲ್ಲದಂತೆ ಶಿವನನ್ನು ಮನವೊಲಿಸಿದಳು. ಆದ್ದರಿಂದ ಶಿವನು ಕಾಡು ಹಂದಿಯನ್ನು ಭೂಮಿಗೆ ಗಡಿಪಾರು ಮಾಡಿದನು ಮತ್ತು ಜನರನ್ನು ರಕ್ಷಿಸುವ ಮತ್ತು ಅವರಿಂದ ಗೌರವವನ್ನು ಪಡೆಯುವ ಜವಾಬ್ದಾರಿಯನ್ನು ಅದಕ್ಕೆ ವಹಿಸಲಾಯಿತು. ಆದ್ದರಿಂದ ಆ ಹಂದಿ ಭೂತ ಅಥವಾ ಪಂಜುರ್ಲಿ ಎಂದು ಕರೆಯಲ್ಪಡುವ ಆತ್ಮವಾಯಿತು. ಈ ಪುರಾಣವು ಸ್ಥಳೀಯ ಆರಾಧನೆಯನ್ನು ಶೈವ ಧರ್ಮಕ್ಕೆ ಸೇರಿಕೊಳ್ಳುತ್ತದೆ. ಪಂಜುರ್ಲಿ ದೈವವು ತುಳುನಾಡಿನ ಬಹುಪಾಲು ಮನೆಗಳಲ್ಲಿ ಪೂಜಿಸುವಂತಹ ಪವಿತ್ರ ದೈವವಾಗಿದೆ. ಇನ್ನು ಈ ಪಂಜುರ್ಲಿ ದೈವದ ನಿಗೂಢ ಶಕ್ತಿ ಮತ್ತು ಪವಾಡ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಭಕ್ತರನ್ನು ಕಾಯುವ ದೈವ ಪಂಜುರ್ಲಿಯನ್ನು ತುಳುನಾಡಿನ ಬಹುತೇಕ ಕುಟುಂಬಗಳಲ್ಲಿ ತಮ್ಮ ಮನೆ ಮತ್ತು ಜಮೀನಿನ ರಕ್ಷಕನಾಗಿ ಪೂಜಿಸುತ್ತಾರೆ. ಇದನ್ನು ನಂಬಿದವರು ಸಕಲ ಕಷ್ಟಗಳಿಂದ, ವಿಶೇಷವಾಗಿ ಕೃಷಿ ಮತ್ತು ಕುಟುಂಬದ ಸಮಸ್ಯೆಗಳಿಂದ ಕಾಯುವ ಶಕ್ತಿಶಾಲಿ ದೈವ ಎಂದು ನಂಬಲಾಗುತ್ತದೆ. ಪಂಜುರ್ಲಿ ದೈವವು ನ್ಯಾಯದ ಪ್ರತಿರೂಪವಾಗಿದೆ. ಮನೆಯಲ್ಲಿ ಕಳ್ಳತನವಾದಾಗ ಅಥವಾ ಅನ್ಯಾಯವಾದಾಗ ದೈವಕ್ಕೆ ದೂರು ನೀಡಿದರೆ ಸಾಕು, ಅಪರಾಧಿಗಳಿಗೆ ದೈವವೇ ಶಿಕ್ಷೆ ನೀಡುತ್ತದೆ ಎಂಬ ನಂಬಿಕೆ ಇದೆ. ಕೆಲವೊಮ್ಮೆ ಕಳ್ಳರು ತಕ್ಷಣ ಸಿಕ್ಕಿ ಬೀಳುವುದು ಅಥವಾ ಅನಿರೀಕ್ಷಿತ ತೊಂದರೆಗೆ ಸಿಲುಕುವುದು ಪವಾಡವಾಗಿ ಪರಿಗಣಿಸಲ್ಪಡಲಾಗುತ್ತದೆ. ಪಂಜುರ್ಲಿ ದೈವವು ಭಕ್ತರ ಕಷ್ಟಗಳನ್ನು ನಿವಾರಿಸಿ ಸುಖ ಸಮೃದ್ಧಿ ನೀಡುವ ದೈವ. ಮನೆಗೆ, ಜಮೀನಿಗೆ ಅಥವಾ ಕುಟುಂಬಕ್ಕೆ ಕಂಟಕ ಎದುರಾದಾಗ ಪಂಜುರ್ಲಿಗೆ ಹರಕೆ ಹೊತ್ತರೆ ಅದು ತಕ್ಷಣವೇ ನಿವಾರಣೆಯಾಗುತ್ತದೆ.
ವಾರ್ಷಿಕದ ಭೂತಕೊಲದ ಸಂದರ್ಭದಲ್ಲಿ ದೈವವು ಪಂಜುರ್ಲಿ ವೇಷಧಾರಿಯ ಮೂಲಕ ಪ್ರವೇಶಿಸಿ ಭಕ್ತರೊಂದಿಗೆ ಮಾತನಾಡಿ ಅವರ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಹೇಳುತ್ತದೆ. ದೈವದ ಈ ಭವಿಷ್ಯದ ನುಡಿಗಳು ಮತ್ತು ಮಾರ್ಗದರ್ಶನಗಳು ಅನೇಕ ಬಾರಿ ಸತ್ಯವಾಗಿವೆ ಎಂದು ಭಕ್ತರು ನಂಬುತ್ತಾರೆ. ಇನ್ನು ಪಂಜುರ್ಲಿ ದೈವದ ಕಥೆಗಳು ಮತ್ತು ಪವಾಡಗಳು ತುಳುನಾಡಿನ ಸಾವಿರಾರು ಮನೆಗಳಲ್ಲಿ ಇನ್ನೂ ಜೀವಂತವಾಗಿವೆ. ಇದು ಕೇವಲ ಪುರಾಣವಲ್ಲ, ಬದಲಿಗೆ ಜನರು ದಿನನಿತ್ಯದ ಬದುಕಿನಲ್ಲಿ ಧರ್ಮ ಮತ್ತು ನ್ಯಾಯದ ಪ್ರತೀಕವಾಗಿ ನೆಲೆಯಾಗಿದೆ.